ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to K P S C Sandesha. So ಕೆಲವು ದಿನಗಳಿಂದ ನಾವು ವಿಡಿಯೋನ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಕಾರಣಾಂತರಗಳಿಂದ ಬೇರೆ ಆ, ನಮ್ಮ ಆ, ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ನಾವು ನಮ್ಮ ಕ್ಲಾಸಸ್ಸನ್ನು ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಈ ಆ, ಇವತ್ತಿನಿಂದ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ, ಮುಂಬರುವ ಎಲ್ಲ ಎಕ್ಸಾಮ್ಗಳು ಯಾವುದೆಲ್ಲ ಅನೌನ್ಸ್ ಆಗಿದೆಯೋ, K A S, village administrative officer, P D O ಮತ್ತು ಇನ್ನೆಲ್ಲ ಎಕ್ಸಾಮ್ಸ್ಗಳಿಗೆ ಕ್ಲಾಸಸ್ಸನ್ನು ಮಾಡಬೇಕು ಅಂತ ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ಭಾವಿಸ್ತಾ, ಮೆಂಟಲ್ ಅಬಿಲಿಟಿ ರಿಲೇಟೆಡ್ ಆಗಿ ಕೆ ಎ ಎಸ್ಸಿನ ಹಿಂದಿನ ಹಿಂದಿನ ವರ್ಷದ ಕೆ ಎ ಎಸ್ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು ಅಂತ. ಸೊ ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಇದಲ್ಲದೆ ಆ, ಕರ್ನಾಟಕದ ಪರಿಸರದ ಸಮಸ್ಯೆಗಳು ರಿಲೇಟೆಡ್ ಆಗಿ ಕ್ಲಾಸನ್ನು ಕೆಲವು ನಮ್ಮ ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೋ ಅವರು ರಿಕ್ವೆಸ್ಟ್ ಮಾಡಿದ್ರು. ಇನ್ನು ನೆಕ್ಸ್ಟ್ ಯಾವ ಕ್ಲಾಸ್ ಮಾಡಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ನೀವು ಹೇಳಿದ್ರೆ ನನ್ನ ಕಡೆಯಿಂದ ಅದು ಸಾಧ್ಯ ಆದರೆ ಡೆಫಿನೆಟ್ಲಿ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದನ್ನಷ್ಟು ಹೇಳಿ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ, ಸಭೆಯೊಂದು ಬೆಳಗಿನ ಹನ್ನೊಂದು ಗಂಟೆಗೆ ನಡೆಯಬೇಕಾಗಿದ್ದು, ಪಿ ಎಂಬ ವ್ಯಕ್ತಿಯು ಆ, ತಾನು ಭಾಗವಹಿಸಬೇಕಾದ ಸಭೆ ನಡೆಯುವ ಸ್ಥಳದಿಂದ ನೂರು ನೂರು ಕಿಲೋಮೀಟರ್ ದೂರದಲ್ಲಿದ್ದಾನೆ. ಸೊ ಅವರು ಆ ಸ್ಥಳದಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಇದ್ದು, P U nine forty five ಅಂದ್ರೆ ಒಂಬತ್ತು ಗಂಟೆ ನಲವತ್ತ ಐದು ನಿಮಿಷಕ್ಕೆ ತನ್ನ ಕಾರಿನಲ್ಲಿ ಹೊರಟು ಅರವತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಬಂದರೆ ಸಭೆಗೆ ಎಷ್ಟು ನಿಮಿಷ ತಡವಾಗಿ ಬರುವನು? ಬಹಳ ಸೊಗಸಾದಂತಹ ಪ್ರಶ್ನೆ. ವಿಷಯ ಸಂಕೇತ ಮುನ್ನೂರ ಎಂಬತ್ತೊಂಬತ್ತು ಅಲ್ಲಿ ಮ- ಬಂದಂತಹ ಪ್ರಶ್ನೆ ಇದು. ಸೊ ಕೆ ಎ ಎಸ್ಸಿನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಬಂದಿದೆ. ಸೊ ಏನಪ್ಪಾ ಪ್ರಶ್ನೆ ಅಂತ ಕೇಳಿದರೆ, ಒಬ್ಬ ಪರ್ಸನ್ನು ಆ ನೀವು ನೋಡ್ಬೋದು ಹನ್ನೊಂದು ಗಂಟೆಗೆ ಅಲ್ಲಿ ರೀ ತಲುಪಬೇಕು. ಸೊ ರೀಚ್ ಆಗುವ ನೈನ್ ಫಾರ್ಟಿ ಫೈವ್ ಇಂದ ನೈನ್ ಫಾರ್ಟಿ ಫೈವ್ ಒಂಬತ್ತು ಮುಕ್ಕಾಲಿಗೆ ಬಿಟ್ಟಿದ್ದಾನೆ. ಫಸ್ಟ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಏನು ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ, ನೂರು ಕಿಲೋಮೀಟರ್ ಆ ಏನು ಮ್, ಹೋಗೋಕೆ ಎಷ್ಟು ಗಂಟೆ ಬೇಕಾಗತ್ತೆ ಅನ್ನೋದು, ಎಷ್ಟು ನಿಮಿಷ ಬೇಕಾಗತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ಬಿಡ್ಬೇಕು. ನಮ್ಗೆ ಸ್ಪೀಡ್ ಗೊತ್ತಿದೆ. ಸ್ಪೀಡ್ ಎಷ್ಟು ಅಂತ ಕೇಳಿದರೆ sixty kilometre per hour. Okay, so sixty kilometre per hour ವೇಗ. ದೂರ ಎಷ್ಟು, ಡಿಸ್ಟೆನ್ಸ್ ಎಷ್ಟು ಅಂತ ಕೇಳಿದರೆ hundred kilometre per hour, hundred kilometre. So ಇವಾಗ ಟೈಮ್, ಸಮಯ ಎಷ್ಟು ಬೇಕಾಗತ್ತೆ ಅಂತ ಕೇಳಿದಾಗ ಡಿಸ್ಟೆನ್ಸ್ ಬೈ ಸ್ಪೀಡ್ ಆಗತ್ತೆ ಅಲ್ವಾ? ಸೊ ನಮ್ಮ ಫಾರ್ಮುಲಾ ಪ್ರಕಾರ ಟೈಮ್ ಎಷ್ಟು ಬೇಕಾಗತ್ತೆ ಅಂತ ಕೇಳಿದರೆ ಡಿಸ್ಟೆನ್ಸ್ ಎಷ್ಟು, ನೂರು kilometre divided by sixty kilometre per hour. So ಇದನ್ನ sixty kilometre by kilometre per hour ಮಾಡಿದಾಗ ಝೀರೋ ಝೀರೋ ಕ್ಯಾನ್ಸಲ್, ಅಷ್ಟು ಅವರ್ಸ್ ಆಗತ್ತೆ ನಮಗೆ. Okay, so two five za ten, two three za six. ಮಗ್ಗಿ ಫಾಸ್ಟ್ ಗೊತ್ತಷ್ಟು ನಮಗೆ ಎಷ್ಟು ಬೇಗ ಮಗ್ಗಿ ಬರುತ್ತೋ ಅಷ್ಟು ಬೇಗ ಪ್ರಾಬ್ಲಮ್ಸು ಸಾಲ್ವ್ ಆಗ್ತಾ ಹೋಗುತ್ತೆ. ಫೈವ್ ಬೈ ತ್ರೀ ಅವರ್ಸ್ ಆಯಿತು. ಬಟ್ ನಮಗೆ ಬೇಕಾಗಿರೋದು ನಿಮಿಷಗಳಲ್ಲಿ. ಸೊ ನಿಮಿಷಗಳಲ್ಲಿ ಅಂತ ಇದ್ದಾಗ ಐದು ಬೈ ಮೂರು ಅವರ್ಸ್ ಏನಿದೆ ಅದನ್ನ ನಾವು ಚೇಂಜ್ ಮಾಡಬೇಕು. ಹೇಗ್ ಚೇಂಜ್ ಮಾಡೋದು ಅಂದ್ರೆ ಒಂದು ಟೂ ಬೈ ತ್ರೀ ಅವರ್ಸ್ ಅಂತ ಮಾಡ್ಕೋಬೇಕು. ಈಗ ಒಂದು ಟೂ ಬೈ ತ್ರೀ ಅವರ್ಸ್ ಅಂತ ಅಂದ್ರೆ ಸೊ ಇಲ್ಲಿ ಟೂ ಬೈ ತ್ರೀ ಅವರ್ಸ್ ಅನ್ನ ಬೇರೆ ಇಟ್ಕೊಳ್ಳೋಣ. ಟೂ ಬೈ ತ್ರೀ ಅವರ್ಸ್ ಎಷ್ಟಾಗತ್ತೆ ಅಂತ ನೋಡಿದಾಗ ಒಂದು ಸ್ಮಾಲ್ ಟ್ರಿಕ್ ಹೇಳ್ತೀನಿ. ಇಲ್ಲಿ ಒಂದು ಗಂಟೆಯನ್ನ ಮೂರು ಭಾಗ, ಒನ್ ಅವರ್ ಏನ್ ಕ್ಲಾಕ್ ಇದೆ ಅದನ್ನ ಮೂರು ಭಾಗ, ಸಿಕ್ಸ್ಟಿ ಒನ್ ಅವರ್ ಅನ್ನ ಸಿಕ್ಸ್ಟಿ ಪಾರ್ಟ್ಸ್, ಆ ಸಿಕ್ಸ್ಟಿ ಮಿನಿಟ್ಸ್ ಆಗತ್ತೆ, ಆಯ್ತಾ? ಅದನ್ನ ಮೂರ್ ಭಾಗ ಮಾಡಿದ್ರೆ ಪ್ರತಿ ಭಾಗ ಎಷ್ಟಾಗತ್ತೆ? ಒನ್ ಎವ್ರಿ ಒನ್ ಥರ್ಡ್ ಭಾಗ ಥರ್ಟಿ ಮಿನ್ ಟ್ವೆಂಟಿ ಮಿನಿಟ್ಸ್ ಆಗತ್ತೆ ಅಲ್ವಾ? So two by three hours ಅಂತ ಅಂದ್ರೆ ಫಾರ್ಟಿ ಮಿನಿಟ್ಸ್ ಅಂತ ಆಗತ್ತೆ ಅಲ್ವಾ? So one entire thing is twenty minutes ಅಂದ್ರೆ ಟೂ ಬೈ ತ್ರೀ ಎಷ್ಟಾಗತ್ತೆ? ಫಾರ್ಟಿ ಮಿನಿಟ್ಸ್ ಆಗತ್ತೆ, right? So forty minutes plus one hour, one hour ಅಲ್ಲಿ ಆಲ್ರೆಡಿ ಸಿಕ್ಸ್ಟಿ ಮಿನಿಟ್ಸ್ ಇದೆ, ಸೊ ಪ್ಲಸ್ ಇನ್ನೂ ಫಾರ್ಟಿ ಮಿನಿಟ್ಸ್, ಟೋಟಲ್ ಎಷ್ಟಾಯ್ತು? ಹಂಡ್ರೆಡ್ ಮಿನಿಟ್ಸು ಸೇರ್ಕೊಂತು. ಈ ಹಂಡ್ರೆಡ್ ಮಿನಿಟ್ಸು ಸೇರ್ಕೊಂಡಾಗ ನಮಗೆ ಬರುವಂತಹ ಏನು ಟೋಟಲ್ ಟೈಮ್ ಅವ್ರು ತಲುಪೋದು ಯಾವಾಗ ಅಂತ ಕೇಳಿದರೆ ನೈನ್ ಫಾರ್ಟಿ ಫೈವ್ಗೆ ಹಂಡ್ರೆಡ್ ಮಿನಿಟ್ಸ್ ಅನ್ನ ಸೇರಿಸ್ಬೇಕು. ಹೇಗ್ ಸೇರ್ಸೋದು ಅಂದ್ರೆ ಫಸ್ಟ್ ಹದಿನೈದು ನಿಮಿಷಗಳನ್ನ ಸೇರಿಸ್ಕೊಳ್ಳೋಣ ನೈನ್ ಫಾರ್ಟಿ ಫೈವ್ಗೆ. ಸೊ ನೈನ್ ಫಾರ್ಟಿ ಫೈವ್ಗೆ ಹದಿನೈದು ನಿಮಿಷ ಸೇರಿಸ್ಕೊಂಡಾಗ ಹತ್ತು ಗಂಟೆ ಆಯ್ತು. ಈಗ ಹದ್ ಇದರಲ್ಲಿ ಹದಿನೈದು ನಿಮಿಷಗಳನ್ನ ಕಳೆದಾಗ ಎಷ್ಟು ಉಳಿತು? ಎಂಬತ್ತೈದು ನಿಮಿಷ ಉಳಿತು. ಓಕೆ, ಸೊ ಎಂಬತ್ತೈದು ನಿಮಿಷಗಳನ್ನ ನಾವು ಮತ್ತೆ ಆಡ್ ಮಾಡ್ಕೋಬೇಕು. ಓಕೆ, ಸೊ ಎಂಬತ್ತೈದು ನಿಮಿಷ ಆಡ್ ಮಾಡಿದಾಗ ಫಸ್ಟ್ ಹನ್ನೊಂದು ಗಂಟೆ ಆಗತ್ತೆ. ಆಗ ಇನ್ನೂ ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳು ಉಳಿಯುತ್ತೆ, plus twenty five minutes. So ಈ ಟ್ವೆಂಟಿ ಫೈವ್ ಮಿನಿಟ್ಸ್ ಅನ್ನ ಆಡ್ ಮಾಡ್ಕೊಂಡಾಗ ನಮ್ಗೆ ಹನ್ನೊಂದು ಇಪ್ಪತ್ತೈದು ನಿಮಿಷಕ್ಕೆ ಇವರು ಬಂದು ತಲುಪುತ್ತಾರೆ. ಓಕೆ, ಸೊ ಹನ್ನೊಂದು ಇಪ್ಪತ್ತೈದಕ್ಕೆ ಇವರು ಬಂದು ತಲುಪುತ್ತಾರೆ. ಇಪ್ಪತ್ತೈದು ನಿಮಿಷಗಳು ಲೇಟ್ ಆಗುತ್ತೆ, ತಡವಾಗ್ತಾರೆ ಹನ್ನೊಂದು ಗಂಟೆಯಿಂದ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಆಪ್ಷನ್ ತ್ರೀ ಏನಿದೆ ಅದು ಸರಿಯಾದಂತಹ ಉತ್ತರ, ರೈಟ್? ಸೊ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ನೂರ ಎಂಬತ್ತು ಅಂಕ ಇರುವ ಭೌತಶಾಸ್ತ್ರದ ಮೊದಲ ಪತ್ರಿಕೆಯಲ್ಲಿ ಶೇಕಡ ಮೂವತ್ತರಷ್ಟು ಅಂಕಗಳನ್ನು ಗಳಿಸಿದ್ದಾನೆ. ಓಕೆ, ಸೊ ಥರ್ಟಿ ಶೇಕಡ thirty percent, that is thirty percent marks ಅನ್ನ ಗಳಿಸಿದ್ದಾನೆ. ಎರಡು ಪತ್ರಿಕೆಗಳಿಂದ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಬೇಕು ಪಾಸಾಗಕ್ಕೆ. ಎರಡನೇ ಪತ್ರಿಕೆಯಲ್ಲಿ ನೂರ ಐವತ್ತು ಅಂಕಗಳಿವೆ. ಎರಡನೇ ಪತ್ರಿಕೆಯಲ್ಲಿ ಆತ ಗಳಿಸಬೇಕಾದ ಶೇಕಡವಾರು ಅಂಕಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಬಹಳನೇ ಸೊಗಸಾದಂತಹ ಪ್ರಶ್ನೆ. ಪರ್ಸೆಂಟೇಜಸ್ ಅಂತ ಏನ್ ಹೇಳ್ತೀವಿ ಅಥವಾ ಈ ನಮ್ಮ ಪಾಸ್ ಪರ್ಸೆಂಟೇಜು ಪರ್ಸೆಂಟೇಜ್ ರಿಲೇಟೆಡ್ ಆದಂತಹ ಪ್ರಶ್ನೆ ಇದು. ಹೇಗ್ ಮಾಡೋದು ಅಂತ ಕೇಳಿದರೆ, ಸೊ ಫಸ್ಟ್ಗೆ ನಮ್ಗೆ ಏನ್ ಗೊತ್ತಿದೆ, ಒನ್ ಒನ್ ಏಯ್ಟಿ ಇರುವ ಪೇಪರಿನಲ್ಲಿ ಮೊದಲ ಪತ್ರಿಕೆಯಲ್ಲಿ ಶೇಕಡ ಮೂವತ್ತರಷ್ಟು ಅಂಕಗಳನ್ನು ಗಳಿಸಿದ್ದಾನೆ. ಓಕೆ, ಎರಡು ಪತ್ರಿಕೆಗಳಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು ಗಳಿಸಬೇಕು. ಎರಡು ಪತ್ರಿಕೆ ಎಷ್ಟು, ಪೇಪರ್ ಒನ್ ಎಷ್ಟು, ಒನ್ ಹಂಡ್ರೆಡ್ ಅಂಡ್ ಏಯ್ಟಿ ಮಾರ್ಕ್ಸಿಗೆ. ಪೇಪರ್ ಟೂ ಎಷ್ಟು, ನೂರ ಐವತ್ತು ಮಾರ್ಕ್ಗಳಿಗೆ. ನೂರ ಎಂಬತ್ತು ನೂರ ಐವತ್ತು ಸೇರಿದ್ರೆ ಮುನ್ನೂರ ಮೂವತ್ತು ಮಾರ್ಕ್ಸ್ ಆಗಿದೆ. ಈಗ ಇದರ ಫಿಫ್ಟಿ ಪರ್ಸೆಂಟ್ ಎಷ್ಟಾಗತ್ತೆ ನಮ್ಗೆ? ಇದರ ಫಿಫ್ಟಿ ಪರ್ಸೆಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ಅಂಡ್ ಥರ್ಟಿ. ಯಾವಾಗ್ಲೂ ಯಾವುದಾದರದ್ದು ಫಿಫ್ಟಿ ಪರ್ಸೆಂಟ್ ಬೇಕು ಅಂದ್ರೆ ಒನ್ ಬೈ ಟೂ ಇಂದ ಮಲ್ಟಿಪ್ಲೈ ಮಾಡ್ಬೇಕು. ಯಾಕೆ ಅಂತ ಕೇಳಿದ್ರೆ ಫಿಫ್ಟಿ ಪರ್ಸೆಂಟ್ ಯಾವ್ದಾದ್ರದ್ದು ಬೇಕು ಅಂದ್ರೆ ಫಿಫ್ಟಿ ಬೈ ಹಂಡ್ರೆಡ್ ಇಂದ ಮಲ್ಟಿಪ್ಲೈ ಮಾಡ್ಬೇಕು. ಸೊ ಹಾಗಾದ್ರೆ ಒನ್ ಬೈ ಟೂ ಆಗತ್ತೆ. ಇದು ಎಷ್ಟು? ಫಿಫ್ಟಿ ಒನ್ ಝಾ ಫಿಫ್ಟಿ ಟೂ ಝಾ, ಬಹಳನೇ ಸುಲಭ. ಸೊ ಎಷ್ಟು ಉಳಿತು ನಮ್ಗೆ? ನೂರ, ಸೊ ಟೂ ಒನ್ ಝಾ, ಆ, ಎರಡೊಂದ್ಲೆ ಎರಡು, ಎರಡೊಂದ್ಲೆ ಎರಡು, ಆ, two six Jha twelve, one hundred and sixty five marks ಬೇಕಾಗಿದೆ. ಈಗ ನಮ್ಗೆ one hundred and sixty five marks pass ಆಗಕ್ಕೆ ಬೇಕು ಎರಡೂ ಪೇಪರನ್ನ ಸೇರಿ. ಇನ್ನೊಂದು ವಿಷಯ ಏನು ಅಂದ್ರೆ ಅವನಿಗೆ ಫಸ್ಟ್ ಪೇಪರಲ್ಲಿ ಮೂವತ್ತು ಪರ್ಸೆಂಟ್ ಮಾರ್ಕ್ಸು ಬಂದುಬಿಟ್ಟಿದೆ. ಓಕೆ, ಇದರ ಮೂವತ್ತು ಪರ್ಸೆಂಟ್, ಫಸ್ಟ್ ಪೇಪರಿನ ಮೂವತ್ತು ಪರ್ಸೆಂಟ್ ಎಷ್ಟು ಅಂದ್ರೆ thirty by hundred into one hundred and eighty ಆಗತ್ತಾ? ಸೊ ಈ ಝೀರೋ ಈ ಝೀರೋ ಕ್ಯಾನ್ಸಲ್ಲು, ಈ ಝೀರೋ ಈ zero cancel. So eighteen three Jha eighteen one Jha eighteen, eighteen two Jha thirty six, eighteen three Jha fifty four. ಮಗ್ಗಿ ಒನ್ ಎಲ್ಲ ಪರೀಕ್ಷಾ ಸ್ಪರ್ಧಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಟೂ ಇಂಟು ಒನ್ ಇಂದ ಟ್ವೆಂಟಿ ಇಂಟು ಟೆನ್ ವರೆಗೂ ಎಲ್ಲ ಪ-, ಆ, ಮಗ್ಗಿ ಬಂದರೆ ಪ್ರಶ್ನೆಗಳು ಬಹಳನೇ ಸುಲಭವಾಗಿ ಸಾಲ್ವ್ ಆಗ್ತಾ ಹೋಗುತ್ತೆ. ಸೊ ಏಯ್ಟೀನ್ ತ್ರೀ ಝಾ fifty four, five fifty four marks ಅವನಿಗೆ ಬಂದಿದೆ. ಇನ್ನು ಉಳಿದ ಮಾರ್ಕ್ಸ್ ಎಷ್ಟು ಬರಬೇಕು ಅಂತ ಕೇಳಿದಾಗ ಫಿಫ್ಟಿ ಫೋರ್ ಅಂದರೆ ಇಲ್ಲಿ one hundred and eleven marks ಬರಬೇಕು. ಓಕೆ, ಸೊ ನಮ್ಮ, ಆ, ಕ್ಯಾಲ್ಕುಲೇಷನ್ ಪ್ರಕಾರ ಅವನಿಗೆ one hundred and eleven marks ಬರಬೇಕು. ಈ ಒನ್ ಹಂಡ್ರೆಡ್ ಅಂಡ್ ಇಲೆವೆನ್ ಮಾರ್ಕ್ಸ್ಗೆ ಎಷ್ಟು ಪರ್ಸೆಂಟೇಜ್ ಆಗತ್ತೆ ಅಂತ ಕೇಳಿದಾಗ ನಮಗೆ ಗೊತ್ತಿರುವ ಹಾಗೆ ಒನ್ ಹಂಡ್ರೆಡ್ ಅಂಡ್ ಫಿಫ್ಟಿಗೆ ಒನ್ ಹಂಡ್ರೆಡ್ ಅಂಡ್ ಇಲೆವೆನ್ ಅಂದರೆ ನೂರಕ್ಕೆ ಎಷ್ಟು ಪರ್ಸೆಂಟೇಜು ಅಂತ ನೋಡಿದರೆ hundred into one hundred and eleven divided by one fifty ಆಗತ್ತೆ. ಝೀರೋ ಝೀರೋ ಕ್ಯಾನ್ಸಲ್ಲು, ಆ, ಟೂ ಫೈವ್ ಝಾ ಟೆನ್ನು, ಆ, ಸೊ ಅಲ್ಲ, ಆ, five two Jha ten, five three Jha fifteen ಆಯ್ತು. ಈಗ ತ್ರೀ ಇನ್ನೊಂದೇನು ಅಂದ್ರೆ ಒನ್ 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 ಇದೆ. ಒನ್ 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 ತ್ರೀ ಇಂದ ಹೋಗುತ್ತಾ ಅಂತ ನೋಡಕ್ ಏನ್ ಮಾಡ್ಬೇಕು? One plus one plus one ಮಾಡ್ಬೇಕು. ಅವಾಗ ತ್ರೀ ಬರುತ್ತೆ. ಈ ತ್ರೀ ನಮಗೆ ತ್ರೀ ಇಂದ ಡಿವಿಸಿಬಲ್ ಇದೆ. ಸೊ ಹಾಗಾಗಿ ಇದು ಮಗ್ಗಿಯಲ್ಲಿ ಕ್ಯಾನ್ಸಲ್ ಆಗುತ್ತೆ. Three one Jha three, three three Jha nine ಆಗುತ್ತೆ. Twenty one, three seven Jha twenty one. So ನಮ್ಗೆ ಫೈವ್ ಟೂ ಝಾ ಟೆನ್ ಆಯ್ತು, then thirty seven ಆಯ್ತು. So thirty seven into two ಎಷ್ಟಾಗತ್ತೆ? ಸೆವೆನ್ ಟೂ ಝಾ ಟೂ ಸೆವೆನ್ ಝಾ ಫೋರ್ಟೀನ್, ಎರಡು ಮೂರ್ಲೆ ಆರು, ಆರು ಪ್ಲಸ್ ಒಂದು ಏಳು, ಎಪ್ಪತ್ತ ನಾಲ್ಕು ಪರ್ಸೆಂಟ್ ಆಯ್ತು. ಆಪ್ಷನ್ ತ್ರೀ ಎಪ್ಪತ್ನಾಲ್ಕು ಪರ್ಸೆಂಟ್. ಸೊ ಬಹಳನೇ ಸುಲಭವಾಗಿ ಸಾಲ್ವ್ ಮಾಡಿದೀವಿ. ಕೆ ಎ ಎಸ್ ವಿಷಯ ಸಂಕೇತ ಮುನ್ನೂರ ಎಂಬತ್ತೊಂಬತ್ತರ ಪ್ರಶ್ನೆ, ಆ, ಎಪ್ಪತ್ನಾಲ್ಕು ಪ್ರತಿಶತ. ರೈಟ್, ಮುಂದನೆಯ ಪ್ರಶ್ನೆ ಒಂದು ಪ್ಯಾರಾಗ್ರಾಫ್ ಸೀಟಿಂಗ್ ಅರೇಂಜ್ಮೆಂಟ್, ಕುಳಿತುಕೊಳ್ಳುವ ಒಂದು ಏನು ಸಾಲಲ್ಲಿ ಕುಳಿತುಕೊಳ್ಳೋದು ಅಂತ ಏನಿರುತ್ತೆ ಆ ತರದ ಪ್ರಶ್ನೆ. ಇದರಲ್ಲಿ ಒಂದು ವಿಷಯ ಹೇಳ್ತೀನಿ, ಇದರಲ್ಲಿ ಎರಡು ತರದ ಪ್ರಶ್ನೆಗಳಿರುತ್ತೆ. ಒಂದು ಲೀನಿಯರ್ ಅಂದ್ರೆ ಸಾಲಾಗಿ ಕೂತ್ಕೊಳ್ಳೋದು, ಒಂದು ಇನ್ನೊಂದು ಸರ್ಕ್ಯುಲರ್ ಅಲ್ಲಿ ಕೂತ್ಕೊಳ್ಳೋದು ಅಂತ. ಸೊ ಈ ಎರಡು ತರದ ಪ್ರಶ್ನೆಗಳು ಇರುತ್ತೆ. ಈ ಪ್ರಶ್ನೆಯಲ್ಲಿ ಆ ವಿಷಯ ಸಂಕೇತ ಮುನ್ನೂರ ಎಂಬತ್ತೊಂಬತ್ತರ ಪ್ರಶ್ನೆ, ಈ ಕೆಳಗಿನ ಮಾಹಿತಿಯನ್ನು ಪರಿಗಣಿಸಿ ಪ್ರಶ್ನೆ ಸಂಖ್ಯೆ ಫಾರ್ಟಿ, ಆ, ಐವತ್ನಾಲ್ಕರಿಂದ ಐವತ್ತಾರಕ್ಕೆ ಉತ್ತರಿಸಿ. ಐವರು ಮಹಿಳೆಯರು ಉದ್ಯಾನವನದ ಬೆಂಚಿನ ಮೇಲೆ ಛಾಯಾಚಿತ್ರ ತೆಗೆಸಿಕೊಳ್ಳಲು ಸಿದ್ಧವಾಗಿ ಕುಳಿತಿದ್ದಾರೆ. ಸೊ ನಮ್ಗೆ ಗೊತ್ತಿದೆ ಐದು ಜನ ಮಹಿಳೆಯರು ಇದ್ದಾರೆ. ಶೀನಾ ರೇಮ್ಯಾಳ ಎಡಕ್ಕೆ ಮತ್ತು ಬೀನಾಳ ಬಲಕ್ಕೆ ಕುಳಿತಿದ್ದಾಳೆ. ಶೀನಾ ಅನ್ನುವಳು ರೇಮ್ಯಾಳ ಎಡಕ್ಕೆ ಮತ್ತು ಬೀನಾಳ ಬಲಕ್ಕೆ ಕುಳಿತಿದ್ದಾಳೆ. ಮೋನಿಕಾ ರೇಮ್ಯಾಳ ಬಲಕ್ಕೆ, ಆ, ಬಲಕ್ಕೆ ಕುಳಿತಿದ್ದಾಳೆ. ರೀನಾ ರೇಮ್ಯಾ ಮತ್ತು ಮೋನಿಕಾ ನಡುವೆ ಕುಳಿತಿದ್ದಾಳೆ. ಸೊ ಇದಿಷ್ಟು ನಮ್ಗೆ ಗೊತ್ತಿರುವಂತಹ ಏನು ಆ ಸ್ಟೇಟ್ಮೆಂಟ್ಸು. ಇದನ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅಂತ ನಾವು ನೋಡೋಣ. ಮೊದಲನೆಯದಾಗಿ ನಮಗೆ ಗೊತ್ತಿರುವ ಒಂದು, ಆಮ್, ಆ, ಏನು, ಆ, ಟಾಪಿಕ್ ಏನು ಅಂದ್ರೆ ಐದು ಜನ ಕುಳಿತಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಸೊ ಫಸ್ಟ್, ಆ, ಕ್ಲೂ ಹಿಂಟ್ ಅಂತ ಏನು, ಆ, ಕೊಟ್ಟಿದ್ದಾರೆ ಅದನ್ನ ನೋಡೋಣ. ಏನಪ್ಪಾ ಫಸ್ಟ್ ಕ್ಲೂ ಅಂತ ಕೇಳಿದ್ರೆ, Sheena is to the left of Remya and to the right of Beena. Okay, so ನಮ್ಗೆ, ಆ, ಶೀನಾ ಅನ್ನುವಳು, ಸೊ ಶೀನಾನ ಮಾರ್ಕ್ ಮಾಡ್ಕೊಳ್ಳೋಣ. ಆ, ಯಾರ ಎಡಕ್ಕಿದ್ದಾಳೆ? ರೇಮ್ಯಾಳ ಎಡಕ್ಕಿದ್ದಾಳೆ ಮತ್ತು ಬೀನಾಳ ಬಡಕ್ಕಿದ್ದಾಳೆ. ಓಕೆ, ಇಷ್ಟನ್ನ ಬರ್ಕೊಳ್ಳೋಣ. ನೆಕ್ಸ್ಟ್ ಮೋನಿಕಾ ರೇಮ್ಯಾಳ ಬಲಕ್ಕಿದ್ದಾಳೆ. ಸೊ ನಮ್ಗೆ ಗೊತ್ತು ರೇಮ್ಯಾ ಇಲ್ಲಿದ್ದಾಳೆ, ಮೋನಿಕಾ ಇಲ್ಲಿರಬೇಕು, ಯಾಕಂದ್ರೆ Monica is to the right of Remya. Okay, Reena is between Remya and Monica. Reena Remya ಮತ್ತು ಮೋನಿಕಾಳ ನಡುವೆ ಇದ್ದಾಳೆ. ಸೊ ನಮ್ಮ ಇನಿಷಿಯಲ್ ಏನ್ ಬರ್ಕೊಂಡಿದ್ವಿ, ಮೋನಿಕಾ ಇಲ್ಲಿದ್ದಾಳೆ ಅಂತ, ಆಕ್ಚುಲಿ ಅದು ಕೊಟ್ಟಿರೋದು ಪೂರ್ತಿ ಬಲಕ್ಕಿದ್ದಾಳೆ ಅಂತ. ಸೊ ರೀನಾ ಅನ್ನುವಳು ನಮ್ಗೆ ಇಲ್ಲಿದ್ದಾಳೆ, ಮೋನಿಕಾ ಅನ್ನುವಳು ಇಲ್ಲಿದ್ದಾಳೆ. ಓಕೆ, ಯಾಕಂದ್ರೆ ರೀನಾ ರೇಮ್ಯಾ ಮತ್ತು ಮೋನಿಕಾಳ ನಡುವೆ ಇದ್ದಾಳೆ. ಸೊ ಇದು ನಮ್ಮ ರೇಮ್ಯಾ, ಎರಡು ಆರಿಂದ ಇರೋದ್ರಿಂದ ಕನ್ಫ್ಯೂಷನ್ ಆಗತ್ತೆ. ಬಟ್ ನಾವು ನೀಟಾಗಿ ಬರ್ಕೊಂಡ್ರೆ ಫಸ್ಟಿಗೆ ಬೀನಾ ಬರ್ತಾಳೆ, ಅದಾದ ಮೇಲೆ ಶೀನಾ ಬರ್ತಾಳೆ, ಅದಾದ ಮೇಲೆ ರೇಮ್ಯಾ, ಅದಾದ ಮೇಲೆ ರೀನಾ, ಅದಾದ ಮೇಲೆ ಮೋನಿಕಾ. ಇದು ನಮ್ಮ ಏನು ಎಂಟೈರ್ ಸಾಲಲ್ಲಿ ಬರುವಂತಹ ಒಂದು ಆ, ಆ, ಚಿತ್ರ. ಈಗ ಪ್ರಶ್ನೆ, ರೀನಾಳ ನಿಕಟ ಬಲಭಾಗದಲ್ಲಿ ಕುಳಿತವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ನಮ್ಗೆ ಗೊತ್ತು ರೀನಾ ಇಲ್ಲಿದ್ದಾಳೆ, ನಿಕಟ ಬಲಭಾಗ ಅಂದ್ರೆ ಇಮಿಡಿಯೇಟ್ ರೈಟ್ ಅಲ್ಲಿ ಯಾರಿದ್ದಾರೆ ಅಂತ ಕೇಳಿದರೆ ಆಪ್ಷನ್ ಎ ಮೋನಿಕಾ. ಬಹಳನೇ ಸುಲಭ, ಇನ್ಯಾವುದೇ ಕನ್ಫ್ಯೂಷನ್ ಇಲ್ಲ. ಸೊ ಐದು ಜನ ಹೀಗೆ ಕುಳಿತಿರಬೇಕಾದ್ರೆ ನಮಗೆ ಗೊತ್ತಿರುವ ಒಂದು ಅರೇಂಜ್ಮೆಂಟ್ ಏನು ಅಂದ್ರೆ ಈ ತರ ಸಾಲ್ವ್ ಆಗತ್ತೆ. ರೈಟ್, ಮುಂದಿನ ಪ್ರಶ್ನೆ ಏನು? ಪಾರ್ಕಿನಲ್ಲಿ ಬೆಂಚಿನ ಮಧ್ಯದಲ್ಲಿರುವವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಒಂದು ಸತೆ ನೋಡ್ಕೊಂಬಿಡಿ, ಒಂದು ಸತೆ ನಾವು ಸೀಟಿಂಗ್ ಅರೇಂಜ್ಮೆಂಟ್ ಕ್ವಶನ್ ಅನ್ನ ಸಾಲ್ವ್ ಮಾಡ್ಬಿಟ್ರೆ ಮಲ್ಟಿಪಲ್ ಆನ್ಸರ್ಸ್, ಮಲ್ಟಿಪಲ್ ಕ್ವೆಶನ್ಸ್ ಅನ್ನ ಸಾಲ್ವ್ ಮಾಡ್ಬೋದು. ಒಂದ್ಸತೆ ಅರೇಂಜ್ಮೆಂಟ್ ನಮ್ಗೆ ನಮ್ಗೇನದ ಹೇಗ್ ಕುಳಿತಿದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಬಹಳ ಎರಡು ಮೂರು ಪ್ರಶ್ನೆಗಳು ಹಾಗೆ ಸಾಲ್ವ್ ಆಗ್ಬಿಡುತ್ತೆ. ಹೇಗಪ್ಪ ಅಂತ ಕೇಳಿದ್ರೆ ಸೆಕೆಂಡ್ ಪಾರ್ಟ್ ಅಲ್ಲಿ ಹೇಳ್ತಾ ಇದ್ದೆ, ಪಾರ್ಕಿನ ಬೆಂಚಿನಲ್ಲಿ ಮಧ್ಯದಲ್ಲಿ ಯಾರಿದ್ದಾರೆ, ನಾವು ಇಮಿಡಿಯೇಟ್ ಆಗಿ ನೋಡಿ ಹೇಳ್ಬೋದು ಇಲ್ಲಿ ರೇಮ್ಯಾ ಇದ್ದಾಳೆ ಅಂತ. ಆಪ್ಷನ್ ತ್ರೀ ರೇಮ್ಯಾ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ರೇಮ್ಯಾಳ ನಿಕಟ ಎಡಪಕ್ಕದಲ್ಲಿ ಕುಳಿತವರು ಯಾರು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ರೇಮ್ಯಾಳ ಇಮಿಡಿಯೇಟ್ ಲೆಫ್ಟಿನಲ್ಲಿ ಯಾರು ಕುಳಿತಿದ್ದಾರೆ ಅಂತ ಕೇಳಿದರೆ ರೇಮ್ಯಾಳ ನಿಕಟ ಎಡಭಾಗ ಪಾರ್ಟಿನಲ್ಲಿ ಕುಳಿತವರು ಶೀನಾ. ಸೊ ಇಲ್ಲಿ ನೀವು ಆಲ್ರೆಡಿ ನೋಡ್ಬೋದು, Sheena is to the left of Remya ಅಂತ ಆಲ್ರೆಡಿ ಕೊಟ್ಟುಬಿಟ್ಟಿದ್ದಾರೆ. ಮತ್ತೆ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ, ಆದರೆ ಅವರು ಕೇಳಿದ್ದಾರೆ ಆದ್ದರಿಂದ ಆಪ್ಷನ್ ಫೋರ್ ಶೀನಾ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. So this is the right arrangement ಮತ್ತು ಪ್ರಶ್ನೆಗಳ ಉತ್ತರ. ಮುಂದಿನ ಪ್ರಶ್ನೆ, ಮೂವತ್ತಾರು ವಾಹನಗಳು ಆ, ನಿಲ್ದಾಣದಲ್ಲಿ ಒಂದೇ ಸಾಲಿನಲ್ಲಿ ಜೋಡಿಸಲಾಗಿದೆ. ಓಕೆ, ಸೊ ಏನು ಪ್ರಶ್ನೆ ಅಂತ ಹೇಳಿದ್ರೆ ಮೂವತ್ತಾರು ವಾಹನಗಳಿದಾವೆ. ಸೊ ಈ ತರ ಪ್ರಶ್ನೆ ಬಂದಾಗ ನಾವು ಫಸ್ಟು ಒನ್ ಏನು ಎರಡು ಸಾಲಿನ ಪ್ರಶ್ನೆ, ಇದು ಕೂಡ ಅರೇಂಜ್ಮೆಂಟ್ ರಿಲೇಟೆಡ್ ಆದಂತಹ ಪ್ರಶ್ನೆ. ಮೊದಲ ಕಾರಿನ ಅನಂತರ ಒಂದು ಸ್ಕೂಟರ್, ಎರಡನೇ ಕಾರಿನ ನಂತರ ಎರಡು ಸ್ಕೂಟರ್ ನಿಲ್ಲಿಸಲಾಗಿದೆ. ಹಾಗೆಯೇ ಮುಂದುವ ಆ, ಮುಂದುವರೆದಲ್ಲಿ ಎರಡನೇ ಉತ್ತರಾರ್ಧದಲ್ಲಿನ ಸ್ಕೂಟರ್ಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿ. ಎರಡನೇ ಉತ್ತರಾರ್ಧದಲ್ಲಿ ಸ್ಕೂಟರ್ಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿ ಅಂತ ಕೇಳ್ತಾರೆ ಸೆಕೆಂಡ್ ಪಾರ್ಟ್ ಅಲ್ಲಿ. ಸೊಗಸಾದಂತಹ ಪ್ರಶ್ನೆ, ಕಷ್ಟವಾಗಿರುವಂತಹ ಪ್ರಶ್ನೆ. ಇದನ್ನ ಕಾಂಬಿನೇಷನ್ಸ್ ಅಲ್ಲೂ ಮಾಡ್ಬೋದು, ಆದರೆ ಇನ್ನೂ ಸುಲಭ ಏನು ಅಂದ್ರೆ ಫಾಸ್ಟ್ ಆಗಿ ನಾವು ನಂಬರ್ ಆಫ್ ಕಾರ್ಸ್ ಅನ್ನ ಬರ್ಕೊಂಡ್ಬಿಡೋದು. ಹೇಗಪ್ಪ ಅಂತ ಕೇಳಿದರೆ ಏನ್ ಹೇಳ್ತಾ ಇದ್ದಾರೆ, ಫಸ್ಟಿಗೆ ಒಂದು ನಂಬರ್ಸ್ ಅನ್ನ ಬರ್ಕೋಬೇಕು. ಹೇಗೆ ನಂಬರ್ಸ್ ಬರ್ಕೊಳ್ಳೋದು? One two three four five six seven eight nine ten eleven twelve thirteen fourteen fifteen sixteen seventeen ಹಾಗೂ ಏಯ್ಟೀನ್ ಅಂತ ಬರ್ಕೊಳ್ಳೋಣ. ಅದಾದ ಮೇಲೆ ಆ ನಮಗೆ ಮೇಲ್ಗಡೆ ಏಯ್ಟೀನು ಕೆಳಗಡೆ ಏಯ್ಟೀನ್ ಅಂತ ಇದೆ. ಸೊ ಮೂವತ್ತಾರು ವಾಹನಗಳಲ್ಲಿ ಆ ತರ ಬರ್ಕೊಳ್ಳೋಣ. ಫಸ್ಟ್ ಸೀಟಿನಲ್ಲಿ ಕಾರ್ ಇದೆ, ಅದಾದ್ಮೇಲೆ ಒಂದು ಸ್ಕೂಟರ್ ಇದೆ, ಆಮೇಲೆ ಕಾರ್ ಇದೆ, ಆಮೇಲೆ ಎರಡು ಸ್ಕೂಟರ್ಗಳಿದಾವೆ. ಅದಾದ ಮೇಲೆ ನಮಗೆ ಒಂದು ಕಾರ್ ಇದೆ, ಅದಾದ ಮೇಲೆ ಮೂರು ಸ್ಕೂಟರ್ಗಳು ಇದ್ದಾವೆ. ಅದಾದ ಮೇಲೆ ನಮಗೆ ಕಾರ್ ಇದೆ, ಅದಾದ ಮೇಲೆ ನಾಲ್ಕು ಸ್ಕೂಟರ್ಗಳು ಇದ್ದಾವೆ. Okay, so one one then two then three then four. Okay, ಈಗ ಕಾರು ನಮಗೆ ಈಗ ಐದು ಸ್ಕೂಟರ್ಗಳು ಬೇಕು. ಸೊ ಒಂದು ಎರಡು ಮೂರನ್ನ ಬರ್ಕೊಂಡ್ವಿ. ಸೊ ಈ ಮೂರನ್ನ ಬಿಟ್ಟು ಮತ್ತೆ ಕೆಳಗಡೆ ನೆಕ್ಸ್ಟ್ ರೋಯಿನಲ್ಲಿ ಬರ್ಕೊಳ್ಳೋಣ, ಯಾಕಂದ್ರೆ ಸೆಕೆಂಡ್ ಉತ್ತರಾರ್ಧದಲ್ಲಿ ಬೇಕು. ಸಾರಿ, ಇದು ಕಾರ್ ಆದ್ಮೇಲೆ ಇಲ್ಲಿ ಸ್ಕೂಟರು ಸ್ಕೂಟರು ಸ್ಕೂಟರು. ಎರಡನೇ ಉತ್ತರಾರ್ಧದಲ್ಲಿ ಅನ್ನೋದನ್ನ ಸೆಕೆಂಡ್ ಕೆಳಗಡೆ ಬರ್ಕೊಳ್ಳೋಣ. ಹೇಗೆ? ಇಲ್ಲಿ ಒಂದು ಸ್ಕೂಟರು, ಇಲ್ಲಿ ಒಂದು ಸ್ಕೂಟರು, ಇದೆರಡು ಸೇರಿದರೆ ಎರಡು, ಈ ಮೂರು ಈ ಎರಡು ಆಯ್ತು. ಸೊ ನೆಕ್ಸ್ಟ್ ಮತ್ತೆ ಕಾರ್ ಬರಬೇಕು. ನೆಕ್ಸ್ಟ್ ಆರು ಸ್ಕೂಟರ್ಗಳು ಬೇಕು ನಮ್ಗೆ. ಸೊ ಒಂದು ಎರಡು ಮೂರು ನಾಲ್ಕು ಐದು ಹಾಗೂ ಆರು. ಸೊ ಇದು ಆರು ಸ್ಕೂಟರ್ಗಳು. ಅದಾದ ಮೇಲೆ ಮತ್ತೆ ಕಾರು, ಅದಾದ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸ್ಕೂಟರ್ಗಳು. ಓಕೆ, ಸೊ ಈ ಏಳು ಸ್ಕೂಟರ್ಗಳು ಮತ್ತೆ ಎಂಡಿನಲ್ಲಿ ಒಂದು ಕಾರು. ಇದಿಷ್ಟೇ. ಇಷ್ಟನ್ನು ಬರ್ಕೊಂಡ್ಬಿಟ್ರೆ ನಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಎಷ್ಟು ಸ್ಕೂಟರ್ಗಳ ಸಂಖ್ಯೆ ಏನು? ಸೆಕೆಂಡ್ ಹಾಫ್ ಇಲ್ಲಿ ನೀಟಾಗಿ ಬರ್ಕೊಂಡ್ಬಿಟ್ಟಿದೀವಿ. ಎರಡು ಪ್ಲಸ್ ಆರು ಪ್ಲಸ್ ಏಳು ಎಷ್ಟಾಗತ್ತೆ? ಎರಡು ಆರು ಎಂಟು, ಎಂಟು ಏಳು ಹದಿನೈದು. ಆಪ್ಷನ್ ಸಿ ಹದಿನೈದು ಸುಲಭವಾಗಿ ಸಿಕ್ಬಿಟ್ಟಿದೆ. C is right answer. Okay, ಇದನ್ನು ನೀವು ಕಾಂಬಿನೇಷನ್ಸ್ ಅಲ್ಲೂ ಮಾಡ್ಬೋದು, ಬಟ್ ಅದು ಕಷ್ಟ ಆಗತ್ತೆ. Then okay, ರಕ್ತ ಸಂಬಂಧದ ಪ್ರಶ್ನೆಗಳು ಬಹಳನೇ ಸೊಗಸಾಗಿರುತ್ತೆ. ನಮ್ಗೆ ಎಷ್ಟು ರಕ್ತ ಸಂಬಂಧದ ಬಗ್ಗೆ ಆ ಈಸಿಯಾಗಿ ನಮ್ಮ ಮೈಂಡಲ್ಲಿ ಏನಂತ ಹೇಳ್ತೀವಿ ಇದನ್ನ ಫ್ಯಾಮಿಲಿ ಟ್ರೀ. ನಮ್ಮ ಮೈಂಡಲ್ಲಿ ಒಂದು ಫ್ಯಾಮಿಲಿ ಟ್ರೀ ಎಷ್ಟು ಆ ಈಸಿಯಾಗಿ ನೆನಪಿರುತ್ತೋ ಅಷ್ಟೇ ಸುಲಭವಾಗಿ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಪ್ರಶ್ನೆಯನ್ನ ಸಾಲ್ವ್ ಮಾಡೋ ಮುಂಚೆ ಒಂದ್ಸತೆ ಫ್ಯಾಮಿಲಿ ಟ್ರೀಯನ್ನ ನೋಡೋಣ. ಹೇಗಿರುತ್ತೆ ಫ್ಯಾಮಿಲಿ ಟ್ರೀ ಅಂತ ಅಂದ್ರೆ, ನಾವು ಇಲ್ಲಿದ್ದರೆ ಓಕೆ, ನಮ್ಮ ಸಹೋದರ ಅಣ್ಣ ತಮ್ಮ ಯಾರೇ ಆಗಿರ್ಬೋದು, ಸಹೋದರಿ ಅಕ್ಕ ತಂಗಿ, ಓಕೆ, ನಮ್ಮ ತಂದೆ, ಓಕೆ, ನಮ್ಮ ತಾಯಿ, ನಮ್ಮ ಅಜ್ಜ ಮತ್ತು ಅಜ್ಜಿ, ಓಕೆ, ಈಗ ನಮ್ಮ ಅಂಕಲ್ ಅಂತ ಏನ್ ಹೇಳ್ತೀವೋ ಅದು, ಅಥವಾ ಮಾವ ಅಂತ ಏನ್ ಹೇಳ್ತೀವೋ ಅದು, ಚಿಕ್ಕಪ್ಪ ದೊಡ್ಡಪ್ಪ ಇದೆಲ್ಲವೂ ಅಂಕಲ್ ಅಂತ ಇಂಗ್ಲಿಷ್ ಅಲ್ಲಿ ಆಗತ್ತೆ. ಆಂಟಿನೂ ಹಾಗೆ ಆಗತ್ತೆ. Then ಅವರ ಮಕ್ಕಳು ಯಾರಿರ್ತಾರೋ ಇಲ್ಲಿ ಕಸಿನ್ ಅಂತ ಕೊಟ್ಟಿರ್ತಾರೆ. ಓಕೆ, ಇದನ್ನ ನಾವು ಫ್ಯಾಮಿಲಿ ಟ್ರೀ ಅಂತ ಕರಿತೀವಿ. ಈಗ ಇದೇ ರೀತಿಯಾಗಿ ನಾವು ಈ ಪ್ರಶ್ನೆಯನ್ನ ಸಾಲ್ವ್ ಮಾಡ್ಬೇಕು ಅಂತ ಅಂದ್ರೆ ಹೇಗ್ ಸಾಲ್ವ್ ಮಾಡೋದು? ಸೊ ನಮಗೆ ಗೊತ್ತು ಏನು, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಒಂದು ಫ್ಯಾಮಿಲಿಯಲ್ಲಿ, ಓಕೆ, ಸೊ ಒಂದು ಫ್ಯಾಮಿಲಿಯಲ್ಲಿ ಕುಟುಂಬವೊಂದರಲ್ಲಿ J K L M N ಮತ್ತು ಓ ಎಂಬ ಆರು ಮಂದಿ ಸದಸ್ಯರು ಇದ್ದಾರೆ. ಸೊ ಆರು ಮಂದಿ ಸದಸ್ಯರು ಇದ್ದಾರೆ ಅಂತ ಗೊತ್ತು. ಅದರಲ್ಲಿ ಇಬ್ಬರು ಮದುವೆಯಾದ ದಂಪತಿಗಳು, ಕೆ ಯು ವೈದ್ಯ ಮತ್ತು ಎನ್ನ ತಂದೆ. ಸೊ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಎನ್ ಇಲ್ಲಿದೆ, ಕೆ ಎನ್ನುವರು ಎ ಎನ್ನಿನ ತಂದೆ ಮತ್ತು ವೈದ್ಯ. ಓಕೆ, ಸರಿ. ಸೊ ಕೆ ನಮ್ಗೆ ಗೊತ್ತು ಮೇಲ್, ಸೊ ಎಂ ಅಂತ ಬರ್ಕೊಳ್ಬೇಕು. ಆ ಎನ್ನಿನ ಜೆಂಡರ್ ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಯಾರ ಯಾರದಾದ್ರೂ ತಂದೆ ಅಂತ ಬರ್ಕೊಂತೀವಿ. ಓನು ಎಲ್ನ ಅಜ್ಜ. ಓಕೆ, ಸೊ ಎಲ್ ಅನ್ನುವರೊಬ್ರಿದ್ದಾರೆ, ಓ ಅನ್ನುವರು ಎಲ್ಲಿನ ಅಜ್ಜ. ಓಕೆ, ಮತ್ತು ಗುತ್ತಿಗೆದಾರ ಅಜ್ಜ ಅಂತ ಆದ್ದರಿಂದ ಮೇಲ್ ಎಂ ಅಂತ ಬರ್ಕೊಂತೀವಿ. ಸೊ ಅಜ್ಜ ಮತ್ತು ಗುತ್ತಿಗೆದಾರ. ಓಕೆ, ಎಂ ಎಂಬಾಕೆ ಎನ್ನ ಅಜ್ಜಿ ಮತ್ತು ಗೃಹಿಣಿ. ಸೊ ಎನ್ನಿನ ಅಜ್ಜಿ ಅಂದ್ರೆ ಇಲ್ಲಿರಬೇಕು. ಓಕೆ, ಸೊ ಫೀಮೇಲ್, ಇವರು ಗೃಹಿಣಿ, ರೈಟ್. ಈ ಕುಟುಂಬದಲ್ಲಿ ಒಬ್ಬ ವೈದ್ಯ, ಒಬ್ಬ ಗುತ್ತಿಗೆದಾರ, ಒಬ್ಬ ಗೃಹಿಣಿ, ಒಬ್ಬ ನರ್ಸ್ ಮತ್ತು ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ಹಾಗಾದರೆ ಜೆಯ ವೃತ್ತಿ ಏನು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಖಾಲಿ ಇರುವ ಜಾಗ ಜೆ ಒಂದೇ. ಇದರಲ್ಲಿ ಗೃಹಿಣಿ ಯಾರು? ನಮಗೆ ಗೃಹಿಣಿ ಅಲ್ಲ, ಯಾಕಂದ್ರೆ ಎನ್ ಗೃಹಿಣಿ, ಗುತ್ತಿಗೆದಾರ ಓ ಇವರಲ್ಲ, ಕೆ ವೈದ್ಯ ಇವರಲ್ಲ, ಜೆ ನರ್ಸ್ ಆಗಿರಬೇಕು. ಓಕೆ, ಜೆ ನರ್ಸ್ ಆಗಿರಬೇಕು. ಸೊ ಜೆ ಅನ್ನುವರು ನರ್ಸ್ ಅಂತ ನಾವು ಬರ್ಕೋಬಹುದು. ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಅಂತಿದ್ದಾರೆ. ಅಕಸ್ಮಾತ್ ಇಲ್ಲಿ ವಿದ್ಯಾರ್ಥಿಗಳು ಅಂತ ಕೊಟ್ಟಿದ್ದರೆ ಆಗ ಕನ್ಫ್ಯೂಷನ್ ಆಗಿರೋದು. ಬಟ್ ಈ ಕಾಂಬಿನೇಷನ್ ನಲ್ಲಿ ಈ ತರ ಅನ್ನೋದನ್ನ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಅಸಂಪ್ಷನ್ ಪ್ರಕಾರ ಇವರು ಅಜ್ಜ ಅಜ್ಜಿ ಅಂದ ಮೇಲೆ ಇಲ್ಲಿ ಡಬಲ್ ರಿಲೇಷನ್, ಪಾಸಿಬಲಿ ಇದು ಡಬಲ್ ರಿಲೇಷನ್. ಓಕೆ, ಸೊ ಇವರಿಬ್ಬರು ಅವರ ಏನು, ಯಾಕಂದ್ರೆ ಎಲ್ಲು ಓನ ಓ ಎಲ್ಲಿನ ಅಜ್ಜ ಅಂತ ಆದ ಮೇಲೆ ಅವರ ರಿಲೇಶನ್ಶಿಪ್ ಹೀಗಿರಬೇಕು ಅನ್ನೋದನ್ನ ನಾವು ನೋಡ್ಕೋಬಹುದು. ಓಕೆ, ಸೊ ಯಾವಾಗ ಸಿಂಗಲ್ ರಿಲೇಷನ್ ಇರುತ್ತೋ, ಅಕ್ಕ ತಂಗಿನ, ಅಣ್ಣ ತಮ್ಮ, ಅಕ್ಕ ತಮ್ಮ, ಈ ತರ ರಿಲೇಶನ್ಶಿಪ್ ಅನ್ನ ನಾವು ಸಿಂಗಲ್ ಲೈನ್ ಅಲ್ಲಿ ಡಿನೋಟ್ ಮಾಡ್ತೀವಿ. ಮದುವೆಯಾದ ರಿಲೇಶನ್ಶಿಪ್, ಇಬ್ಬರ ದಾಂ-, ದಂಪತಿಯ ರಿಲೇಶನ್ಶಿಪ್ ಅನ್ನ ನಾವು ಡಬಲ್ ಲೈನ್ ಅಲ್ಲಿ ಡಿನೋಟ್ ಮಾಡ್ತೀವಿ. ಓಕೆ, ಸೊ ಈಗ ನಮ್ಗೆ ಗೊತ್ತಾಗಿದೆ ನರ್ಸ್ ಅನ್ನುವುದು ಸರಿಯಾದಂತಹ ಉತ್ತರ. ಸೊ ಫ್ಯಾಮಿಲಿ ಟ್ರೀ ಯಾವಾಗ್ಲೂ ನಾವು ನೆನಪಿನಲ್ಲಿಟ್ಕೊಂಡ್ರೆ ನಮ್ಮ ಪ್ರಶ್ನೆ ಸುಲಭವಾಗಿ ಸಾಲ್ವ್ ಆಗುತ್ತೆ. Then A B C D ಮತ್ತು ಇ ಎಂಬ ಐದು ಗೆಳೆಯರು ಬೆಂಚಿನ ಮೇಲೆ ಕುಳಿತಿದ್ದಾರೆ. ಇದು ಕೂಡ ಸೀಟಿಂಗ್ ಅರೇಂಜ್ಮೆಂಟ್ ರಿಲೇಟೆಡ್ ಆದಂತಹ ಪ್ರಶ್ನೆ. ಓಕೆ, ಸೊ ಬಹಳ ಪ್ರಶ್ನೆಗಳು ಬರ್ತಾ ಇದೆ. ವಿಷಯ ಸಂಗೀತ ಎಣ್ಣು ಮುನ್ನೂರ ಎಂಬತ್ತೊಂಬತ್ತರ ಪ್ರಶ್ನೆ. ಸೊ ಐದು ಜನ ಗೆಳೆಯರು ಕುಳಿತಿದ್ದಾರೆ. ಓಕೆ, ಎ ಯು ಬಿ ಯ ಪಕ್ಕದಲ್ಲಿ ಕುಳಿತಿದ್ದಾರೆ. ಸೊ ನಮ್ಗೆ ಗೊತ್ತು ಐದು ಜನ ಇದ್ದಾರೆ, ಎ ಯು ಬಿ ಯ ಪಕ್ಕದಲ್ಲಿ ಕುಳಿತಿದ್ದಾರೆ ಅಂತ ಇದೆ. ಸೊ ನಾವು ಎ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ಅವರು ಬಿ ಪಕ್ಕದಲ್ಲಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ, ಫುಲ್ ಸೀಟಿಂಗ್ ಅರೇಂಜ್ಮೆಂಟ್ ಅಲ್ಲಿ, ಅಷ್ಟ್ ಸಾಕು. ಸಿ ಯು ಡಿ ಯ ಪಕ್ಕದ ಪಕ್ಕ ಕುಳಿತಿದ್ದಾರೆ. ಓಕೆ, ಸೊ ಅದರ ಅರೇಂಜ್ಮೆಂಟ್ ಗೊತ್ತಿಲ್ಲ. ಡಿ ಯು ಇ ನೊಂದಿಗೆ ಕುಳಿತಿಲ್ಲ. ಇ ಯು ಬೆಂಚಿನ ಎಡತುದಿಗೆ ಕುಳಿತಿದ್ದಾನೆ. ಈ ಮ್ಯಾಟರ್ ಏನಿದೆ ನಮ್ಗೆ ಒಂದ್ ಕಡೆ ಫಿಕ್ಸ್ ಆಗ್ಬಿಟ್ರೆ ಇ ಅನ್ನುವರು ಎಡತುದಿಯಲ್ಲಿ ಕುಳಿತಿದ್ದಾರೆ. ಸೊ ಅಷ್ಟು ಗೊತ್ತಾಗ್ಬಿಟ್ರೆ ಸಾಕು. Then ಎಲ್ಲ, ಆ, ಏನು ನಮ್ಮ, ಆ, ಅರೇಂಜ್ಮೆಂಟ್ಸು ಅದರ ಪಾರ್ಟ್ ಅಲ್ಲಿ, ಆ, ಇರುತ್ತೆ. ಓಕೆ, ಸೊ, ಆ, ಸಿ ಯು ಬಲದಿಂದ ಎರಡನೇ ಸ್ಥಾನದಲ್ಲಿ ಕುಳಿತಿದ್ದಾನೆ. ಸೊ ನಮ್ಗೆ ಐದು ಜಾಗವನ್ನ ಬರ್ಕೊಂಡ್ಮೇಲೆ ಯಾವುದು ಐದು ಜಾಗಗಳನ್ನ ಬರ್ಕೊಳ್ಳೋಣ, ಇನ್ನೊಂದ್ ಸ್ವಲ್ಪ ನೀಟಾಗಿ ಮಾಡೋಣ. ಸೊ ಫಸ್ಟ್ ನಮ್ಗೆ ಸಿಕ್ಕಿರುವ ಹಿಂಟ್ ಯಾವುದು ಅಂದ್ರೆ ಈ ಹಿಂಟು, ಇ ಯು ಬೆಂಚಿನ ಎಡತುದಿಯಲ್ಲಿ ಕುಳಿತಿದ್ದಾನೆ. ಸೊ ಇವರು ಯಾರು? ಇ ಅಂತ ಬರ್ಕೊಳ್ಳೋಣ, ಎಡತುದಿಯಲ್ಲಿ ಕುಳಿತಿದ್ದಾರೆ. ಓಕೆ, ಆ ಸಿ ಯು ಬಲದಿಂದ ಎರಡನೇ ಸ್ಥಾನದಲ್ಲಿ ಕುಳಿತಿದ್ದಾನೆ. ಸೊ ನಮ್ಗೆ ಏನ್ ಗೊತ್ತು, ಬಲದಿಂದ ಎರಡನೇ ಸ್ಥಾನದಲ್ಲಿ ಸಿ ಕುಳಿತಿದ್ದಾನೆ. ಸೊ ನಮ್ಮ ಈ ಹಿಂಟ್ ಅನ್ನು, ಕ್ಲೂ ಅನ್ನು ನಾವು ಯೂಸ್ ಮಾಡಿ ಆಯ್ತು. Then ಆ, ಎ ಯು ಬಿ ಮತ್ತು ಇ ಯ ಬಲಭಾಗಕ್ಕೆ ಕುಳಿತಿದ್ದಾರೆ. ಓಕೆ, ಸೊ ಸದ್ಯಕ್ಕೆ ನಮ್ಗೆ ಆ ಹಿಂಟು ಯಾವುದು ಸಿಕ್ಕಿಲ್ಲ. ಆ, ಎ ಮತ್ತು ಸಿ ಯ ಬಲಭಾಗಕ್ಕೆ ಎ ಮತ್ತು ಸಿ ಒಟ್ಟಿಗೆ ಕುಳಿತಿದ್ದಾರೆ. ಸೊ ಎ ಮತ್ತು ಸಿ ಒಟ್ಟಿಗೆ ಕುಳಿತಿದ್ದಾರೆ. ಓಕೆ, ಇಲ್ಲಿ ನೋಡಬೇಕು ನಮ್ಗೆ ಎ ಯು ಬಿ ಪಕ್ಕದಲ್ಲಿ ಕುಳಿತಿದ್ದಾನೆ ಮತ್ತು ಎ ಸಿ ಒಟ್ಟಿಗೆ ಕುಳಿತಿದ್ದಾರೆ. ಅಲ್ಲಿ ನಮ್ಗೆ ಗೊತ್ತಾಗ್ಬಿಡ್ತು ಎ ಅನ್ನೋರು ಏನಿದ್ದಾರೆ, ಬಿ ಒಂದ್ ಪಕ್ಕದಲ್ಲಿದ್ದಾರೆ, ಸಿ ಇನ್ನೊಂದು ಪಕ್ಕದಲ್ಲಿದ್ದಾರೆ ಅಂತ. ಸೊ ನಮಗೆ ಸಿ ಇಲ್ಲಿದ್ದಾರೆ ಅಂತ ಆಲ್ರೆಡಿ ಗೊತ್ತಿದೆ, ಬಿ ಇಲ್ಲಿದ್ದಾರೆ ಅಂತ ಈಗ ಗೊತ್ತಾಗ್ಬಿಡ್ತು. ಓಕೆ, ಯಾಕಂದ್ರೆ ಎ ಅನ್ನೋರು ಏನಿದೆ ಅವರು ಕ್ಲೂ ಬಿಟ್ಕೊಟ್ಟು ಬಿಟ್ರು ನಮ್ಗೆ. ಸೊ ನಮ್ಗೆ ಬಿಟ್ಕೊಟ್ಟಿರೋದ್ರಿಂದ ನಮ್ಗೆ ಈಸಿ ಆಯ್ತು. ಸಿ ಯು ಡಿ ಯ ಪಕ್ಕದಲ್ಲಿದ್ದಾರೆ, ಸರಿ, ನಮ್ಮ ಡಿ ಇಲ್ಲಿ ಬರಬೇಕು. ಸೊ ಈ ಕ್ಲೂ ಯೂಸ್ ಆಯ್ತು. ಡಿ ಯು ಇ ನೊಂದಿಗೆ ಕುಳಿತಿಲ್ಲ, ಒಂದ್ಸತಿ ಚೆಕ್ ಮಾಡ್ಕೊಳ್ಳೋಣ. ಹೌದು, ಇ ನೊಂದಿಗೆ ಕುಳಿತಿಲ್ಲ, ಇ ಈ ಕಡೆ ಇದ್ದಾರೆ, ಡಿ ಈ ಕಡೆ ಇದ್ದಾರೆ. Then E U ಬೆಂಚಿನ ಎಡಭಾಗದಲ್ಲಿ ಇದ್ದಾರೆ, ಸರಿ. ಎ ಯು ಬಿ ಮತ್ತು ಇ ಯ ಬಲಭಾಗಕ್ಕೆ ಕುಳಿತಿದ್ದಾನೆ, ಎ ಯು ಬಿ ಮತ್ತು ಇ ನ ಬಲಭಾಗಕ್ಕೆ ಇದ್ದಾರೆ. ನಮ್ಮ ಎಲ್ಲಾ ಕ್ಲೂಗಳು ಸರಿಯಾಗಿದೆ. ಇದು final arrangement E B A C D ಸರಿಯಾಗಿದೆ. ಸೊ ಬಿ ಯ ಸ್ಥಾನವೇನು? ಬಹಳನೇ ಸುಲಭ. ಬಿ ಯ ಸ್ಥಾನ ಏನು? ಎಡತುದಿ ಅಲ್ಲ, ಬಲತುದಿ ಅಲ್ಲ, ಬಲದಿಂದ ಎರಡನೆಯವ ಅಲ್ಲ, ಎರಡನೆಯವನು, ಎಡದಿಂದ ಎರಡನೆಯವರು. ಆಪ್ಷನ್ ಡಿ ಏನಿದೆ, ಎಡದಿಂದ ಎರಡನೆಯವರು, ಸೆಕೆಂಡ್ ಫ್ರಮ್ ಲೆಫ್ಟ್ ಅಂತ ಏನಿದೆ ಅದು ಸ್ಥಾನ. What is the position of B? ಇದೇ ಪ್ರಶ್ನೆ ಕೊಟ್ಬಿಟ್ಟು ಇನ್ನೂ ಮೂರು ಪ್ರಶ್ನೆಗಳನ್ನು ಕೇಳ್ಬೋದು. ಹೇಗ್ ಕೇಳ್ಬೋದು ಅಂತ ಕೇಳಿದರೆ, ಬೆಂಚಿನ ಮಧ್ಯದಲ್ಲಿರುವವರು ಯಾರು? ಎ. ಓಕೆ, ಬೆಂಚಿನ ಮಧ್ಯದಲ್ಲಿರುವವರು ಯಾರು ಅನ್ನುವ ಒಂದು ಪ್ರಶ್ನೆ ಸಾಧ್ಯ ಇದೆ. ಓಕೆ, then A ಮತ್ತು ಡಿ ಯ ಮಧ್ಯದಲ್ಲಿ ಇರುವವರು ಯಾರು? ಸಿ. ಬೆಂಚಿನ ಆ, ಎಡತುದಿಯಿಂದ ನ- ಆ, ಬಲತುದಿಯಿಂದ ಎರಡನೇ ಭಾಗದಲ್ಲಿರುವವರು ಯಾರು? ಅದು ಕೂಡ ಸಿ. ಬೆಂಚಿನ ಬಲತುದಿಯಲ್ಲಿರುವವರು ಯಾರು? ಅದು ಡಿ ಅಲ್ವಾ? ಸೊ ಬೆಂಚಿನ ಬಲತುದಿ ಯಾವುದು? ಇದು. ಬೆಂಚಿನ ಎರಡನೆಯ ಬಲದಿಂದ ಎರಡನೆಯಲ್ಲಿರುವವರು ಯಾರು? ಸಿ. ಸೊ ಹೀಗೆಲ್ಲ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಇರುತ್ತದೆ. ರೈಟ್. ಸೊ ಇದರೊಂದಿಗೆ ಈ ಆ, ಮೆಂಟಲ್ ಎಬಿಲಿಟೀಸ್ ಕ್ಲಾಸಿನ ಹಿಂದಿನ ವರ್ಷದ KAS ಪ್ರಶ್ನೆಗಳ ಭಾಗ ಒಂದನ್ನ ಸಾಲ್ವ್ ಮಾಡಿದೀವಿ. ಆ, ಈ ಆ, ಕ್ಲಾಸಿನ ನೆಕ್ಸ್ಟ್ ಭಾಗ ಮುಂದೆ ಆ, ಇನ್ನಷ್ಟು ವಿಡಿಯೋಸ್ಗಳಲ್ಲಿ ಇನ್ನಷ್ಟು ಕ್ಲಾಸ್ಗಳನ್ನ ಮಾಡೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.